ನಮ್ಮ ಇಬ್ಬರು ಸಂಗಾತಿಗಳು ಈಗಾಗಲೇ ಮಾತಾಡಿದರು, ಬಿ ಎನ್ ಯರಜಾಳ್ ಅವರು ಮತ್ತು ಚಿಟ್ಟಿಬಾಬು ಅವರು. ನಿನ್ನೆ ಕೂಡ ತುಂಬಾ ಜನ ಬಂದು ಬೆಂಬಲಿಸಿ ಹೋಗಿದ್ದರು. ರಾತ್ರಿ ಕೂಡ ನಮ್ಮವರಿಲ್ಲಿ ಮೆಣದಾಳ್, ಕಿಲಾರಟ್ಟಿ ಮತ್ತು ಬೇರೆ ಬೇರೆ ತಾವರಿಗೇರ ತುಂಬಾ ಜನ ರೈತರು ಇಲ್ಲೆಲ್ಲ ಮಲಗಿದ್ರು. ರಾತ್ರಿ ಸೊಳ್ಳೆ ಕಡಿಸ್ಕೊಂತ ಮಲಗಿದಾರ ಮಲಗಿದಾರ. ಈ ಹಿಂದೆ ಕಳೆದ ವರ್ಷ ಇದೇ ಜಾಗದಲ್ಲಿ ಹೋರಾಟ ಮಾಡಿದಾಗ ಅವರು ಮೀಟಿಂಗ್ ಕರೆದು ಸಮಸ್ಯೆ ಬಗೆಹರಿಸು ಅಂತ ಹೇಳಿದ್ರು. ನಾವು ಒಂದೇ ದಿನ ಮಾಡಿಬಿಟ್ಟು ಹೋರಾಟನ ವಾಪಸ್ ತಕೊಂಡು ಹೋದ್ವಿ ನಾವು. ಆದರೆ ಮೀಟಿಂಗ್ ಕರೆದಂಗೆ ಮಾಡಿದ್ರು, ಸಮಸ್ಯೆ ಬಗೆಹರಲಿಲ್ಲ. ಹಾಗಾಗಿ ಆ ಹಿಂದಿನ ಅನುಭವ ಇರೋದ್ರಿಂದ ಇವತ್ತು ನಾವು ನಿನ್ನೆ ಯಾವ ಕಾರಣಕ್ಕೂ ಈ ಟೆಂಟ್ ತೆಗೆಯಲ್ಲ, ಹೋರಾಟ ಮುಂದುವರಿತದ ಅಂತ ಹೇಳಿದ ಮೇಲೆ ಇವತ್ತು ಹನ್ನೆರಡು ಗಂಟೆಗೆ ನಾವು ಸಭೆ ಕರೆದಿದ್ದೀವಿ ಅಂತೇಳಿ ಅವ್ರು ಹೇಳಿದಾರ. ಹಾಗಾಗಿ ನಮ್ಮವ್ರು ನಿನ್ನೆ ರಾತ್ರಿ ಇಲ್ಲೇ ಮಲಗಿದ್ರು. ಹೆಣ್ಮಕ್ಳು ಮಾತ್ರ ನಾವು ಏನು ತಮ್ಮ ಗ್ರಾಮಕ್ಕೆ ಅಥವಾ ತಮ್ಮ ಊರಿಗೆ ಕಳಿಸಿ ಮತ್ತೆ ಅವತ್ತು ಬೆಳಗ್ಗೆ ಬಂದಿದ್ದಾರೆ. ಬಂಧುಗಳೇ, ನಮ್ಮ ಹೋರಾಟ ನಿರಂತರವಾಗಿರ್ತದ. ಇವತ್ತು ಮಳೆ ಬಂದ್ರು ಕೂಡ ನಾವೆಲ್ಲ ಅಲ್ಲಿ ನಿಂತ್ಕೊಂಡಿದೀವಿ. ತಹಸೀಲ್ದಾರ್ ಅವರು ಹನ್ನೆರಡು ಗಂಟೆಗೆ ಮೀಟಿಂಗ್ ಕರಿತೀವಿ ಅಂತ ಹೇಳಿದಾರ. ಎಲ್ಲ ಅಧಿಕಾರಿಗಳು ಬರ್ಬೇಕಂತ ಹೇಳಿದೀವಿ ನಾವು. ಕೇವಲ ದಾಖಲಾತಿಗಳು ಇರ್ಲಾರ್ದೆ ನೀವು ಮೀಟಿಂಗ್ ಬಂದ್ರೆ ನಾವು ಮೀಟಿಂಗ್ ಬರಲ್ಲ ಅಂತಕ್ಕಂಥ ಮಾತು ಕೂಡ ಹೇಳಿದೀವಿ. ಸಂಬಂಧಪಟ್ಟಂತ ಅಧಿಕಾರಿಗಳು ಅರಣ್ಯ ಇಲಾಖೆಯವರು ಇರಬೇಕು, ಭೂಗಣಿ ಇಲಾಖೆಯವರು ಇರಬೇಕು, ವಿತ್ ಡಾಕ್ಯುಮೆಂಟ್ ಇರ್ಬೇಕಂತಕ್ಕಂಥ ಮಾತು ನಿನ್ನೆ ಹೇಳಿದ್ವಿ ನಾವು. ಯಾಕೆ ಅರ್ಜಿಗಳು ತಿರಸ್ಕಾರ ಮಾಡಿದ್ರಿ? ಅರಣ್ಯ ಭೂಮಿ ಅರಣ್ಯ ಭೂಮಿ ನಾವು ಪಟ್ಟ ಕೊಡಕ್ ಬರೋದಿಲ್ಲ ಅಂತ ಏನ್ ಹೇಳ್ತಾ ಇದ್ದೀರಲ್ಲ, ಆ ಹಿಂದೆ ಅರಣ್ಯ ಇರ್ಲಿಲ್ಲ, ಅದು ಪರಂಪಕ್ಕಂತಿತ್ತು. ಯಾರು ಕೇಳಿ ನೀವು ಅರಣ್ಯ ಅಂತ ಮಾಡಿದ್ರಿ? ಈ ರೀತಿ ಹಲವಾರು ಬೇಡಿಕೆಗಳು ನೀವು ಬಂದವರು ಬೇರೆ ಗ್ರಾಮದವರು ಕೂಡ ಬಂದಿದ್ದಾರೆ. ಇವರ ಗ್ರಾಮದಲ್ಲಿ ಸುಮಾರು ಐದು ಜನರ ಭೂಮಿನ ಮ್ಯಾಗಡಿಕಿ ತಾಂಡೆ ಮ್ಯಾಗಡಿಕಿ ತಾಂಡದ ಒಂದು ಐದು ಜನರ ಭೂಮಿನ ಸಾಗುವಳಿ ಬಿಟ್ಟು ಅವ್ರನ್ನ ಹೊರಗೆ ಹಾಕಿದ್ದಾರೆ ಅಂತಕ್ಕಂಥದ್ದು ಗೊತ್ತಾಯ್ತು. ನಾವಿವತ್ತು ಅರಣ್ಯ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀವಿ, ಇವತ್ತು ಇಡೀ ಜಿಲ್ಲೆಯಾದ್ಯಂತ ಒಬ್ರೊಬ್ರು ಹತ್ತು ಎಕರೆ, ಇಪ್ಪತ್ತು ಎಕರೆ, ಐವತ್ತು ಎಕರೆ, ನೂರು ಎಕರೆ ಭೂಮಿನ ದೊಡ್ಡ ದೊಡ್ಡ ಕಂಪನಿಗಳು ಅತಿಕ್ರಮಣ ಮಾಡ್ಕೊಂಡಿದ್ದಾವ. ಆ ಒಂದು ಕಂಪನಿಗಳ ಭೂಮಿನ ಬಿಡಿಸ್ರಂತಕ್ಕಂಥ ಒತ್ತಾಯ ನಮ್ಮದಿದೆ. ಈಗಾಗಲೇ ನಿನ್ನೆ ತಹಸೀಲ್ದಾರ್ ಅವರಿಗೆ ಹೇಳಿದೀವಿ ನಾವು. ಇಲ್ಲೇ ಕುಷ್ಟಗಿ ತಾಲೂಕಿನಲ್ಲಿ ಕೂಡ ಮರಮ ಗಣಿಗಾರಿಕೆ ನಡೆದಿದೆ, ಕಲ್ಲು ಗಣಿಗಾರಿಕೆ ನಡೆದಿದೆ ಮತ್ತು ಕೊಪ್ಪಳ ಭಾಗದಲ್ಲಿ ಕೂಡ ಅಲ್ಲಿ ತುಂಬಾ ಈ ಕ್ರಷರ್ಗಳು ಹಾಕಿದಾರ. ಅಲ್ಲಿರ್ತಕ್ಕಂಥ ತುಂಬಾ ಊರಿನಲ್ಲಿ ಇವತ್ತು ಅಲ್ಲಿ ಕುಣಿಕೆರೆ ಇರ್ಬೋದು, ಕುಡಿಕೇರಿ ಇರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಕಾಸಿನಗಡ್ಡೆ ಇರ್ಬೋದು, ಶಾಪುರ್ ಇರ್ಬೋದು, ಮತ್ತು ತುಂಬಾ ಹಳ್ಳಿಗಳೆಲ್ಲ ಚಂದ್ರ ಏನ್ ಚಂದ್ರಗಿರಿ, ಅಚಲಾಪುರ್, ಇಡೀ ಜಿಲ್ಲಾದ್ಯಂತ ಅರಣ್ಯ ಭೂಮಿನ ದೊಡ್ಡ ದೊಡ್ಡ ರಾಜಕಾರಣಿಗಳು, ಕಂಪನಿಯವರು ಅದನ್ನು ಕಬ್ಜಾ ಮಾಡಿದಾರ. ಆ ಭೂಮಿನ ವಾಪಸ್ ತಗೋಬೇಕು. ಬಡವರಿಗೆ ಮಾತ್ರ ನೀವು ತೊಂದರೆ ಕೊಡಬಾರ್ದು ಅಂತಕ್ಕಂಥ ನಮ್ಮ ಒತ್ತಾಯ ಇದೆ. ಇವತ್ತು ಅದನ್ನು ಕೂಡ ನಾವು ತಹಸೀಲ್ದಾರ್ ಮುಂದೆ ಚರ್ಚೆ ಮಾಡ್ತೀವಿ. ಇಲ್ಲೇನಾದ್ರೂ ಬಗೆಹರಿದಿಲ್ಲ ಅಂದ್ರೆ ಮತ್ತೆ ನಾವು ಜಿಲ್ಲಾಧಿಕಾರಿ ಹೋಗ್ತೀವಿ. ನಾವು ನೀವು ನೂರು ಎಕರೆ ಐವತ್ತು ಎಕರೆ ಕಬ್ಜಾ ಮಾಡಿದಂತ ಕಂಪನಿ ಮತ್ತು ರಾಜಕಾರಣಿಗಳು ತಂಟೆಗೆ ಹೋಗಲ್ಲ. ಬಡವರು ಎರಡು ಎಕರೆ ಅರ್ಧ ಎಕರೆ ಮಾಡ್ಕೊಂಡವ್ರು ತಂಟೆಗೆ ಬರ್ತಾ ಇದ್ರಿ. ಯಾವ ಕಾರಣಕ್ಕೂ ನಾವು ಸುಮ್ಮನೆ ಇರಲ್ಲ ಅಂತಕ್ಕಂಥ ಮಾತನ್ನ ಜಿಲ್ಲಾಧಿಕಾರಿಗಳು ಕೂಡ ಹೇಳ್ತೀವಿ. ಜೊತೆಗೆ ಆರನೇ ತಾರೀಕಿಗೆ ಮುಖ್ಯಮಂತ್ರಿ ಅವರು ಬರ್ತಾ ಇದ್ದಾರೆ ಈ ಜಿಲ್ಲೆಗೆ. ಅವತ್ತು ಕೂಡ ನೀವೆಲ್ಲರೂ ಬನ್ರಿ, ಅಲ್ಲಿ ಕೇಳೋಣ. ನಿಮ್ಮ ಜಿಲ್ಲಾಧಿಕಾರಿಗಳು, ನಿಮ್ಮ ತಹಸೀಲ್ದಾರ್ ಅವರು ಎರಡು ಎಕರೆ ಸಾಗುವಳಿ ಮಾಡಿದವರಿಗೆ ಹೊಡಿತಾರ ಹೊಡಿತಾರ, ಭೂಮಿಯಿಂದ ಹೊರಗೆ ಹಾಕ್ತಾರ. ದೊಡ್ಡ ದೊಡ್ಡ ಕಂಪನಿಯವರು ಇಲ್ಲಿ ಐವತ್ತು ಎಕರೆ ನೂರು ಎಕರೆ ಕಬ್ಜಾ ಮಾಡಿ ಕಲ್ಲು ಗಣಿಗಾರಿಕೆ ನಡೆಸಿದ್ದಾರ, ಅವರಿಗೆಲ್ಲ ಅವಕಾಶ ಕೊಟ್ಟಿದ್ದಾರ, ಅವ್ರ ಮೇಲೆ ಯಾವುದೇ ಕೇಸ್ ಹಾಕಿಲ್ಲ. ಬಡವರು.